ನಮಸ್ಕಾರ ಸ್ನೇಹಿತರೆ, ಸರ್ಕಾರಿ ಸಂಬಳ ಭಾರತದಲ್ಲಿ ಲಕ್ಷಾಂತರ ಯುವಜನತೆ ಸ್ಪರ್ಧಾತ್ಮಕ ಪರೀಕ್ಷೆಗೆ ಎದೆಯೊಡ್ತಾ ಕಷ್ಟಪಡ್ತಿರೋದಕ್ಕೆ ಪ್ರಮುಖ ಕಾರಣ ಸರ್ಕಾರಿ ಸಂಬಳ ಮತ್ತು ಅದರ ಗ್ಯಾರಂಟಿ ಅನ್ನೋ ಮೈಂಡ್ ಸೆಟ್. ಆದರೆ ಸರ್ಕಾರಿ ಜಾಬ್ ಅನ್ನೋದು ಉದ್ಯೋಗ ಪಡೆಯೋರಿಗೆ ಹೇಗೆ ಸೆಕ್ಯೂರಿಟಿಯ ಒಂದು ವಿಚಾರನೋ, ಅದೇ ರೀತಿ ಭ್ರಷ್ಟರ ಪಾಲಿಗೆ, ಸರ್ಕಾರಿ ಸಿಸ್ಟಮ್ನಲ್ಲಿ ಸೇರಿಕೊಂಡಿರೋ ಭ್ರಷ್ಟ ಅಧಿಕಾರಿಗಳ ಪಾಲಿಗೆ ಅವರಿಗೆ ಒಂಥರ ಅದು ಸುಲಿಗೆ ಕೇಂದ್ರಗಳ ಥರ ಆಗಿರೋದು ಕೂಡ ನಿಜ. ಜನರ ಟ್ಯಾಕ್ಸ್ ಪೇಯರ್ಸ್ ಮನೆಯಲ್ಲಿ ಸಂಬಳ ತಗೊಳ್ತಿರೋರು ಅದನ್ನು ಮರೆತು ನಾವು ಜನರ ಪಾಲಿನ ದೇವರುಗಳು, ಇವ್ರು ನಮ್ಮ ಭಕ್ತರು ಅಂತ ಹೇಳಿ ದೌರ್ಜನ್ಯ ಮಾಡ್ತಿರೋದು ನಿಜ. ಮಾಡಿದ್ರೆ ಮಾಡ್ದ, ಮಾಡಿಲ್ಲ ಅಂದರೆ ಮಾಡಲ್ಲ, ಒಂಥರ ಜನ ಹೋಗಿ ಗೋಗರಿಬೇಕು, ಆ ರೀತಿಯ ಒಂದು ಆಟಿಟ್ಯೂಡನ್ನು ತೋರಿಸ್ತಿರೋದು ಕೂಡ ಕಹಿ ಸತ್ಯ. ಸೊ ಈಗ ಇಂತಹ ಸರ್ಕಾರಿ ಕೆಲಸದ ಸಿಸ್ಟಮ್ನಲ್ಲಿ, ಸರ್ಕಾರಿ ಸಂಬಳದ ಸಿಸ್ಟಮ್ನಲ್ಲಿ ದೊಡ್ಡ ಬದಲಾವಣೆಗೆ ಕೇಂದ್ರ ಸರ್ಕಾರ ಕೈ ಹಾಕಿರೋ ಸುಳಿವನ್ನ ಕೊಟ್ಟಿದೆ. ಸದ್ಯಕ್ಕೆ ಸುಳಿವು ಇದು, ನಿಮ್ಮ ಗಮನಕ್ಕಿರಲಿ. Pay Commission ವೇತನ ಆಯೋಗದ ಬದಲು Performance Based Salary ಕೊಡಬಹುದು ಅನ್ನೋ ಚರ್ಚೆ ನಡೀತಾ ಇದೆ. ಎಂಟನೇ ವೇತನ ಆಯೋಗ ಸಮಿತಿ ನೇಮಕ ಮಾಡದೇ ಇರುವುದು ಈ ಚರ್ಚೆಗೆ ಇನ್ನಷ್ಟು ಪುಷ್ಟಿ ಕೊಟ್ಟಿದೆ. ಹಾಗಿದ್ರೆ ಏನಿದು ಕೇಂದ್ರದ ಹೊಸ ಲೆಕ್ಕಾಚಾರ? ವೇತನ ಆಯೋಗ ಇನ್ಮೇಲೆ ಇರೋದಿಲ್ವಾ? ಸರ್ಕಾರಿ ಸಂಬಳದಲ್ಲಿ ಬದಲಾವಣೆ ಯಾಕೆ ಮಾಡಬೇಕು? ಯಾವ ಆಧಾರದಲ್ಲಿ ಕೊಡಬೇಕು? ಎಲ್ಲವನ್ನ ಇವತ್ತಿನ ವಿಡಿಯೋದಲ್ಲಿ ನೋಡ್ತಾ ಹೋಗೋಣ. ರಾಜ್ಯ ಸರ್ಕಾರಗಳು ಕೇಂದ್ರ ವೇತನ ಆಯೋಗವನ್ನೇ ಫಾಲೋ ಮಾಡೋದು ಹೆಚ್ಚು. ಹೀಗಾಗಿ ರಾಜ್ಯ ಸರ್ಕಾರಿ ನೌಕರರಿಗೂ ಕೂಡ ಈ ಬೆಳವಣಿಗೆ ಇಂಪಾರ್ಟೆಂಟ್ ಬೆಳವಣಿಗೆನೇ ಆಗತ್ತೆ. ಸ್ನೇಹಿತರೆ, ಇಷ್ಟೆಲ್ಲ ಚರ್ಚೆಗೆ ಶುರುವಾಗಿರೋದು ಎಂಟನೇ ವೇತನ ಆಯೋಗ ಸಮಿತಿ ರಚನೆ ಆಗದೇ ಇರೋದಕ್ಕೆ. ಹಾಗಾಗಿ ಮೊದಲಿಗೆ ಈ ವೇತನ ಆಯೋಗ ಅಂದರೆ ಏನು ಅಂತ ನೋಡೋಣ. ವೇತನ ಆಯೋಗ ಕೇಂದ್ರ ಸರ್ಕಾರ ಹಾಗೂ ರಾಜ್ಯ ಸರ್ಕಾರಗಳಲ್ಲಿ ಕೆಲಸ ಮಾಡುವ ಸರ್ಕಾರಿ ನೌಕರರಿಗೆ ವೇತನ ಹಾಗೂ ಇನ್ನಿತರ ಸವಲತ್ತುಗಳನ್ನು ಕೊಡೋಕೆ, ಕಾಲಕಾಲಕ್ಕೆ ಪರಿಷ್ಕರಣೆ ಮಾಡೋಕೆ ರಾಜ್ಯ ಹಾಗೂ ಕೇಂದ್ರ ಸರ್ಕಾರಗಳು ಒಂದು ಕಮಿಷನ್ ಅನ್ನು ನೇಮಕ ಮಾಡ್ತವೆ. ಅದಕ್ಕೆ ವೇತನ ಆಯೋಗ ಅಥವಾ Pay Commission ಅಂತ ಹೇಳ್ತಾರೆ. ಕೇಂದ್ರಕ್ಕೆ ಸೆಂಟ್ರಲ್ Pay Commission, ರಾಜ್ಯಕ್ಕೆ ಸ್ಟೇಟ್ Pay Commission ರಚಿಸಲಾಗುತ್ತೆ. ಈ ಕಮಿಷನ್ ನೌಕರರ ವೇತನ ಹಾಗೂ ಇನ್ನಿತರ ಸೌಲಭ್ಯಗಳು ಅಂದರೆ T A, D A, H R A ಹೀಗೆ ಎಲ್ಲದರ ಅವಲೋಕನ ಮಾಡುತ್ತೆ. ಜೊತೆಗೆ ರಾಜ್ಯ ಅಥವಾ ದೇಶದ ಆರ್ಥಿಕ ಸ್ಥಿತಿಗತಿ ಬಗ್ಗೆ ಸ್ಟಡಿ ಮಾಡಿ, ಅಂದರೆ ಹಣದುಬ್ಬರ, ಆದಾಯ ಅಸಮತೋಲನ ಇಂಥವನ್ನೆಲ್ಲ ನೋಡಿ ಅದಕ್ಕೆ ತಕ್ಕಂತೆ ವೇತನದಲ್ಲಿ ಬದಲಾವಣೆ ತರೋಕೆ ಆಯಾ ಸರ್ಕಾರಗಳಿಗೆ ಶಿಫಾರಸು ಮಾಡ್ತಾರೆ. ಕಾಲಕಾಲಕ್ಕೆ ನೌಕರರ ಬೇಕು ಬೇಡಗಳನ್ನು ಚರ್ಚಿಸಿ, ಕುಂದುಕೊರತೆಗಳನ್ನು ಆಲಿಸಿ ಸಂಬಂಧಪಟ್ಟ ನೀತಿಯನ್ನು ಜಾರಿಗೆ ತರೋಕೆ ಇದು ರೆಕಮೆಂಡ್ ಮಾಡುತ್ತೆ. ಇಂತಹ ವೇತನ ಆಯೋಗವನ್ನು ಕೇಂದ್ರ ಸರ್ಕಾರ ಪ್ರತಿ ಹತ್ತು ವರ್ಷಕ್ಕೊಮ್ಮೆ ರಚಿಸಿ ವೇತನ ಹೆಚ್ಚಳಕ್ಕೆ ಅಥವಾ ಆಗಲೇ ಹೇಳಿದ ಹಾಗೆ ಇನ್ನಿತರ ತೊಂದರೆಗಳು, ಗೊಂದಲಗಳು ಏನಿದಾವೆ ಸರಿ ಮಾಡೋಕೆ ಕ್ರಮ ಕೈಗೊಳ್ಳುತ್ತೆ. ಎಂಟನೇ ವೇತನ ಆಯೋಗ ಕಾಣೆ, ಪ್ರಸ್ತಾಪ ಇಲ್ಲ ಅಂದ ಕೇಂದ್ರ ಸರ್ಕಾರ. ಕೇಂದ್ರದಲ್ಲಿ ಈ Pay Commission ಹತ್ತು ವರ್ಷಕ್ಕೊಮ್ಮೆ ಆಗುತ್ತೆ. ಆದರೆ ರಾಜಕೀಯ ಮತ್ತು ಆರ್ಥಿಕ ಕಾರಣಗಳಿಂದ ಹಲವಾರು ಸಲ ಒಂದೆರಡು ವರ್ಷ ಲೇಟ್ ಆಗೋದು ಉಂಟು. ಇದುವರೆಗೂ ಕೇಂದ್ರದಲ್ಲಿ ಇಂತಹ ಏಳು ವೇತನ ಆಯೋಗ ಪೂರ್ಣಗೊಂಡಿವೆ. ರಾಜ್ಯದಲ್ಲಿ ಮುಖ್ಯವಾಗಿ ಆರು ಹಾಗೂ ಸಬ್ ಕಮಿಟಿ ರೂಪದಲ್ಲಿ ಆರು ವೇತನ ಆಯೋಗಗಳು ಬಂದು ಹೋಗಿವೆ.
ನೈನ್ಟೀನ್ ಫೋರ್ಟಿ ಸಿಕ್ಸ್ನಲ್ಲಿ ಕೇಂದ್ರದಲ್ಲಿ ಮೊದಲನೇ ವೇತನ ಆಯೋಗ ರಚನೆಯಾಗಿತ್ತು. ಎರಡು ಸಾವಿರದ ಹದಿನಾಲ್ಕರಲ್ಲಿ ಕೊನೆಯ ಅಂದರೆ ಏಳನೇ ವೇತನ ಆಯೋಗ ಬಂದಿತ್ತು. ಕನಿಷ್ಠ ವೇತನವನ್ನು ಏಳು ಸಾವಿರದಿಂದ ಹದಿನೆಂಟು ಸಾವಿರಕ್ಕೆ, ಅದೇ ರೀತಿ ಗರಿಷ್ಠ ವೇತನವನ್ನು ಎರಡೂವರೆ ಲಕ್ಷ ರೂಪಾಯಿವರೆಗೆ ಏರಿಕೆ ಮಾಡಲಾಗಿತ್ತು. ಎರಡು ಸಾವಿರದ ಹದಿನಾರರಲ್ಲಿ ಈ ಆಯೋಗದ ಶಿಫಾರಸು ಜಾರಿಯಾಗಿದ್ವು. ಇದೀಗ ಎರಡು ಸಾವಿರದ ಇಪ್ಪತ್ನಾಲ್ಕರಲ್ಲಿ ಎಂಟನೇ ವೇತನ ಆಯೋಗ ರಚನೆ ಆಗಬೇಕಾಗಿತ್ತು. ಈ ಆಯೋಗ ಬಂದರೆ ಕನಿಷ್ಠ ವೇತನ ಈಗಿರೋ ಹದಿನೆಂಟು ಸಾವಿರದಿಂದ ಸುಮಾರು ಇಪ್ಪತ್ತಾರು ಮೂವತ್ತು ಸಾವಿರಕ್ಕೆ ಹೋಗ್ಬೋದು ಅನ್ನೋ ನಿರೀಕ್ಷೆ ಇದೆ. ಆದರೆ ಡಿಸೆಂಬರ್ ಬಂದರೂ ಕೂಡ ಕೇಂದ್ರ ಸರ್ಕಾರ ವೇತನ ಆಯೋಗದ ಬಗ್ಗೆ ತುಟಿ ಬಿಚ್ಚುತ್ತಾ ಇಲ್ಲ. ಯಾವಾಗ ನೇಮಕ ಆಗುತ್ತೆ ಅಂತ ಹೇಳ್ತಿಲ್ಲ. ಕೇಂದ್ರ ಸರ್ಕಾರಿ ನೌಕರರ ಒಕ್ಕೂಟ ಖುದ್ದು ಪಿ ಎಂ ನರೇಂದ್ರ ಮೋದಿ ಅವರಿಗೆ ಪತ್ರ ಬರೆದಿದ್ದು ಯಾವುದೇ ರಿಪ್ಲೈ ಬಂದಿಲ್ಲ. ಕೊನೆಗೆ ಡಿಸೆಂಬರ್ ಮೂರನೇ ತಾರೀಕು ರಾಜ್ಯಸಭೆಯಲ್ಲಿ ಹಣಕಾಸು ಇಲಾಖೆಯ ರಾಜ್ಯ ಖಾತೆ ಸಚಿವ ಪಂಕಜ್ ಚೌಧರಿ ಅವರಿಗೆ ಪ್ರಶ್ನೆ ಮಾಡಲಾಯಿತು, ಎಂಟನೇ ವೇತನ ಆಯೋಗ ಮಾಡ್ತೀರಾ ಇಲ್ವಾ ಅಂತ. ಆಗ ಚೌಧರಿ ಸರ್ಕಾರದ ಮುಂದೆ ಅಂತಹ ಪ್ರಸ್ತಾಪ ಇಲ್ಲ ಅಂತ ಕಡ್ಡಿ ತುಂಡು ಮಾಡಿದಂತೆ ಲಿಖಿತ ಉತ್ತರವನ್ನ ಕೊಟ್ಟಿದ್ದಾರೆ. ಇದು ದೊಡ್ಡ ಕೋಲಾಹಲಕ್ಕೆ ಕಾರಣವಾಗಿದೆ ಭಾರತದಾದ್ಯಂತ. ಕೆಲಸಕ್ಕೆ ತಕ್ಕಷ್ಟು ವೇತನ, ದೊಡ್ಡ ಹೆಜ್ಜೆ ಇಡುತ್ತಾ ಕೇಂದ್ರ. ಸ್ನೇಹಿತರೆ, ಎಂಟನೇ ವೇತನ ಆಯೋಗ ನೇಮಕ ತಡ ಆಗ್ತಿರೋ ನಡುವೆನೆ ಕೇಂದ್ರ ಸರ್ಕಾರ ವೇತನ ಪರಿಷ್ಕರಣೆಗೆ ಹೊಸ ಕ್ರಮ ಅನುಸರಿಸೋಕೆ ನೋಡ್ತಾ ಇದೆ ಅನ್ನೋ ಸುದ್ದಿ ಬರ್ತಾ ಇದೆ. ಫಿನಾನ್ಷಿಯಲ್ ಎಕ್ಸ್ಪ್ರೆಸ್ ಸೇರಿದಂತೆ ಅನೇಕ ರಾಷ್ಟ್ರೀಯ ಮಾಧ್ಯಮಗಳು, ಹಿರಿಯ ಅಧಿಕಾರಿಗಳು ಈ ರೀತಿ ಹೇಳ್ತಿರೋದಾಗಿ ವರದಿ ಮಾಡ್ತಾ ಇವೆ. ಫಿನಾನ್ಷಿಯಲ್ ಎಕ್ಸ್ಪ್ರೆಸ್ ಇಂಡಿಯನ್ ಎಕ್ಸ್ಪ್ರೆಸ್ನ ಸೋದರ ಸಂಸ್ಥೆ. ಸೊ ಈ ಪತ್ರಿಕೆ ರಿಪೋರ್ಟ್ ಮಾಡ್ತಿರೋ ಪ್ರಕಾರ ಸರ್ಕಾರ ವೇತನ ಪರಿಷ್ಕರಣೆಗೆ ಪ್ರಮುಖವಾಗಿ ಎರಡು ರೀತಿಯ ಆಯ್ಕೆಗಳನ್ನು ನೋಡ್ತಾ ಇದೆ. ಮೊದಲನೇದು ಇನ್ಫ್ಲೇಷನ್ಗೆ, ಅಂದರೆ ಹಣದುಬ್ಬರಕ್ಕೆ ಹೊಂದಿಕೊಂಡಂತೆ Salary ಏರಿಕೆ ಮಾಡೋದು. ಅಂದ ಹಾಗೆ ವೇತನ ಆಯೋಗ ಕೂಡ ಇನ್ಫ್ಲೇಷನ್ ಪರಿಗಣನೆ ಮಾಡ್ತಾ ಇತ್ತು, ಆದರೆ ಅದನ್ನು ಹೊರತಾಗೂ ಕೂಡ ಉಳಿದ ಅಂಶಗಳನ್ನು ನೋಡ್ತಾ ಇತ್ತು. ಬಟ್ ಈಗ ಇನ್ಫ್ಲೇಷನ್ ಒಂದನ್ನೇ ಮುಖ್ಯ ಅಂತ ಪರಿಗಣನೆ ಮಾಡಿ Salary ಏರಿಕೆ ಮಾಡಲಾಗುತ್ತೆ. ಇದರಿಂದ Salary ಏರಿಕೆ ಮಾಡೋದಕ್ಕೆ ಹತ್ತು ವರ್ಷಕ್ಕೊಮ್ಮೆ ವೇತನ ಆಯೋಗ ರಚನೆ ಆಗೋವರೆಗೂ ಕಾಯೋದು ತಪ್ಪುತ್ತೆ. ಪ್ರತಿ ವರ್ಷ ಹಣದುಬ್ಬರಕ್ಕೆ ತಕ್ಕಂತೆ ವೇತನ ಏರಿಕೆ ಮಾಡ್ತಾ ಹೋಗಬಹುದು ಅನ್ನೋದು ಒಂದು ಆಯ್ಕೆ. ಇನ್ನು ಎರಡನೇ ಆಯ್ಕೆ, ಹೆಚ್ಚು ಚರ್ಚೆಯಾಗ್ತಿರೋ ಆಯ್ಕೆ ಅಂದರೆ Performance Based Salary, ಅಂದರೆ ನೌಕರರ ಅವರ ಪರ್ಫಾರ್ಮೆನ್ಸ್ಗೆ ತಕ್ಕಂತೆ Salary ಏರಿಕೆ ಮಾಡೋದು. ಖಾಸಗಿ ಕಂಪನಿಗಳೇನು ಮಾಡ್ತವೆ, ಯಾರು ಚೆನ್ನಾಗಿ ಕೆಲಸ ಮಾಡ್ತಿದ್ದಾರೋ, ಯಾರು ಕಂಪನಿ ಏಳಿಗೆಗೆ ಬೆಳವಣಿಗೆಗೆ ಚೆನ್ನಾಗಿ ಕಾಂಟ್ರಿಬ್ಯೂಟ್ ಮಾಡ್ತಾರೋ ಅವರ ಸ್ಯಾಲ್ರಿಯನ್ನು ಜಾಸ್ತಿ ಹೈಕ್ ಮಾಡ್ತಾರೆ. ಅದೇ ರೀತಿ ಸರ್ಕಾರಿ ನೌಕರರ ಸಂಬಳ ಕೂಡ ಕೇಸ್ ಬೈ ಕೇಸ್ ನೋಡಿಕೊಂಡು ಏರಿಕೆ ಮಾಡಬೇಕು. ಹೆಚ್ ಆರ್ ಹೇಗೆ ರಿವ್ಯೂ ಮಾಡ್ತಾರೆ ಪರ್ಫಾರ್ಮೆನ್ಸ್, ಆ ರೀತಿ ನೋಡ್ಕೊಂಡು ಮಾಡಬೇಕು ಅನ್ನೋದು ಆ ಲೆಕ್ಕಾಚಾರ ಸರ್ಕಾರದ ಮುಂದಿದೆ ಅಂತ ಹೇಳಲಾಗ್ತಿದೆ. ಇದು ಕೋಲಾಹಲಕ್ಕೆ ಕಾರಣ ಆಗಬಹುದು. ಯಾಕಂದರೆ ಹತ್ತತ್ರ ಐವತ್ತು ಲಕ್ಷ ಕೇಂದ್ರ ಸರ್ಕಾರಿ ಉದ್ಯೋಗಿಗಳಿದ್ದಾರೆ. ಯಾವುದೇ ಸರ್ಕಾರ ತನ್ನ ನೌಕರನ ಎದುರು ಹಾಕೊಂಡು ಕೆಲಸ ಮಾಡೋಕ್ಕಾಗಲ್ಲ. ಹೇಗಿದ್ರೂ ಮೋದಿ ಸರ್ಕಾರ ಇಂಥ ಎಕ್ಸ್ಪೆರಿಮೆಂಟ್ಗೆ ಯಾಕೆ ಕೈ ಹಾಕಿದೆ ಅನ್ನೋ ಪ್ರಶ್ನೆ ಮೂಡಬಹುದು. ಆರ್ಥಿಕ ಹೊರೆ, ಕಾರ್ಯಕ್ಷಮತೆ. ಒಂದು ಸರ್ಕಾರಿ ವೇತನದಿಂದ ದೇಶಕ್ಕಾಗ್ತಿರೋ ಆರ್ಥಿಕ ಹೊರೆ. ನಮ್ಮಲ್ಲಿ ಹೆಚ್ಚು ಕಡಿಮೆ ಮೂವತ್ತೈದು ಲಕ್ಷ ಕೇಂದ್ರ ಸರ್ಕಾರಿ ಉದ್ಯೋಗಿಗಳು, ಐವತ್ತೆರಡು ಲಕ್ಷ ನಿವೃತ್ತ ನೌಕರರಿದ್ದಾರೆ. ಹೀಗಾಗಿ ಪ್ರತಿ ವರ್ಷ ಸುಮಾರು ಐದರಿಂದ ಆರು ಲಕ್ಷ ಕೋಟಿ ರೂಪಾಯಿ ಬರೀ ಸಂಬಳಕ್ಕೆ ಮತ್ತು ಪೆನ್ಷನ್ ಕೊಡೋಕೆನೆ ಕಿತ್ಕೊಂಡು ಹೋಗ್ತಾ ಇದೆ. ಕೇಂದ್ರ ಸರ್ಕಾರ ತಾನು ಮಾಡೋ ಒಟ್ಟು ಖರ್ಚಲ್ಲಿ ಹತ್ತರಿಂದ ಹನ್ನೊಂದು ಪರ್ಸೆಂಟ್ ಇಷ್ಟಕ್ಕೆ ಮೀಸಲಿಡಬೇಕಾಗತ್ತೆ.
ಅತ್ತ ರಾಜ್ಯ ಸರ್ಕಾರಗಳ ಸ್ಥಿತಿಯಂತೂ ಕೇಳೋದೇ ಬೇಡ. ಹದಿನೆಂಟರಿಂದ ಇಪ್ಪತ್ತು ಪರ್ಸೆಂಟ್ ಹಣವನ್ನು ಬರೀ ಸಂಬಳಕ್ಕೆ, ಪೆನ್ಷನ್ಗೆ ಇಡ್ತಾ ಇದ್ದಾವೆ. ಅಲ್ಲದೆ ರಾಜ್ಯ ಸರ್ಕಾರಗಳು ಕೇಂದ್ರ ವೇತನ ಆಯೋಗವನ್ನೇ ಫಾಲೋ ಮಾಡೋದು ಹೆಚ್ಚು. ಸೆಂಟ್ರಲ್ Pay Commission ಏನು ಹೇಳ್ತಾರೋ ಅದನ್ನೇ ರೆಫರಲ್ ಪಾಯಿಂಟ್ ಆಗಿ ಇಟ್ಕೊಳ್ತಾರೆ. ಹೀಗಾಗಿ ವೇತನ ಆಯೋಗ ರಚಿಸಿದ್ರೆ ಕೇಂದ್ರದ ವಿತ್ತೀಯ ಕೊರತೆ ಹೆಚ್ಚಾಗೋದಲ್ಲದೆ ರಾಜ್ಯಗಳ ಹಣಕಾಸು ಕೂಡ ಫುಲ್ ಹಳಿತಪ್ಪಿ ಹೋಗೋ ಚಾನ್ಸಸ್ ಇರುತ್ತೆ. ಅಷ್ಟೊಂದು Salary ತಗೊಂಡು ನೌಕರರು ಸರಿಯಾಗಿ ಕೆಲಸ ಮಾಡಿಲ್ಲ ಅಂದರೆ ಡಬಲ್ ಏಟು ಟ್ಯಾಕ್ಸ್ ಪೇಯರ್ಗೆ. ನಿಜ, ಎಲ್ಲರೂ ಮೈಗಳ್ಳರು ಭ್ರಷ್ಟರು ಅಲ್ಲ. ದೊಡ್ಡ ಪ್ರಮಾಣದಲ್ಲಿ ದೇಶಕ್ಕೆ ಸೇವೆ ಮಾಡಬೇಕು ಅಂತ ಹೋಗ್ತಿರೋ ನೌಕರರ ನಡುವೆ ಭ್ರಷ್ಟ ಹುಳುಗಳು ಕೂಡ ಸೇರ್ಕೊಂಡಿದ್ದಾರೆ, ಹಂಡ್ರೆಡ್ ಪರ್ಸೆಂಟ್ ಸೇರ್ಕೊಂಡಿದ್ದಾರೆ. ಕ್ಲಿಯರ್ ಆಗಿ ಕೇಳಿಸ್ಕೊಳ್ಳಿ ಸ್ನೇಹಿತರೆ, ಜನಸಾಮಾನ್ಯರು ಏನಾದರೂ ಸರ್ಕಾರಿ ಸೌಲಭ್ಯಗಳನ್ನ ಅಥವಾ ಕೆಲಸಗಳನ್ನ ಮಾಡಿಸ್ಕೊಳ್ಳೋಕೆ ಹೋದಾಗ ಅಲ್ಲಿ ಕುಳಿತಿರೋ ಕೆಲ ಕೆಲವು ಅಂತ ಹೇಳ್ತಾ ಇದ್ದೀವಿ, ಕೆಲ ಭ್ರಷ್ಟರು ಅಥವಾ ದುರಹಂಕಾರಿಗಳು ಅವರು ಎಷ್ಟು ಕೇವಲವಾಗಿ ನೋಡ್ತಾರೆ, ಎಷ್ಟು ದರ್ಪ ದುರಹಂಕಾರದಿಂದ ಮಾತನಾಡ್ತಾರೆ ಅಂತ ಹೇಳಿದ್ರೆ ಅದರಿಂದ ಉತ್ತಮ ರೀತಿಯಲ್ಲಿ ದೇಶ ಸೇವೆಗೆ ಕೆಲಸ ಮಾಡ್ತಿರೋ ಸರ್ಕಾರಿ ನೌಕರರ ಮರ್ಯಾದೆಯನ್ನ ಕೂಡ ಈ ಭ್ರಷ್ಟರು ದುರಹಂಕಾರಿಗಳು ಕಳೀತಾ ಇದ್ದಾರೆ. ನಮ್ಮ ಜನ ಕೂಡ ಅಣ್ಣ ನಿನಗೆ ಸಂಬಳ ಕೊಡ್ತಿರೋದು ನಾನು ಅಂತ ಹೇಳೋ ಧೈರ್ಯ ಮಾಡದೆ ಅತ್ಯಂತ ನಯದಿಂದ ವಿನಯದಿಂದ ಹೆದರುಕೊಂಡು ತಲೆ ಬಗ್ಗಿಸಿ ನಡು ಬಗ್ಗಿಸಿ ಅವ್ರು ಕೇಳಿದ್ದ ಪುರಸ್ಕಾರವನ್ನು ಅವ್ರಿಗೆ ಕೊಟ್ಟು ಅವರ ಪಾದಪೂಜೆ ಮಾಡಿ ವಾಪಸ್ ಬರ್ತಾ ಇದ್ದಾರೆ. ದುರಂತ ಡೆಮೋಕ್ರಸಿ ಇದು. ಆದರೆ Performance Based Salary ಮಾಡಿದ್ರೆ ಸರ್ಕಾರಿ ಉದ್ಯೋಗಿಗಳು ಇನ್ನಷ್ಟು ಶ್ರಮ ವಹಿಸಿ ಕೆಲಸ ಮಾಡೋಕೆ ಪ್ರೋತ್ಸಾಹ ಕೊಟ್ಟಂಗಾಗತ್ತೆ. ಭ್ರಷ್ಟರು ದುರಹಂಕಾರಿಗಳು ಕೆಲಸ ಮಾಡದೇ ಇರೋರು ಏನು ಇಡೀ ಉಳಿದ ನಿಯತ್ತಿಂದ ಕೆಲಸ ಮಾಡ್ತಿರೋ ದೇಶಭಕ್ತ ಉದ್ಯೋಗಿಗಳ ಮರ್ಯಾದೆಯನ್ನು ಇವ್ರು ಕಳೀತಿದ್ದಾರೆ, ಅವ್ರಿಗೂ ಕೂಡ ಬಿಸಿ ಮುಟ್ಟಿಸಿದಂಗಾಗತ್ತೆ. ಸರ್ಕಾರದ ಉತ್ಪಾದಕತೆ ಹೆಚ್ಚಾಗುತ್ತೆ, ಅಕೌಂಟಬಿಲಿಟಿ ಉತ್ತರದಾಯಿತ್ವ ಬರುತ್ತೆ. ಟೈಮ್ ಸರಿಯಾಗಿ ಬಂದು, ನಾವು ಯಾವಾಗಲೂ ಹೇಳ್ತಾ ಇರ್ತೀವಿ ಸರ್ಕಾರಿ ಈ ಉದ್ಯೋಗಿಗಳ ಸಿಸ್ಟಮ್ ಏನಿದೆ ಕಸ್ಟಮರ್ ಕೇರ್ ಥರ ಇರಬೇಕು. ಜನರೇ ನಮ್ಮ ಗ್ರಾಹಕರ ಥರ ಟ್ರೀಟ್ ಮಾಡಬೇಕು. ಅಯ್ಯೋ ಈ ಗ್ರಾಹಕನಿಗೆ ಬೇಜಾರಾಗಬಾರ್ದು ಅಂತ ನೋಡ್ಕೊಳ್ಳೋ ಥರ ಇರಬೇಕು. ಜನ ಏನಾದರೂ ಸಣ್ಣ ಪುಟ್ಟ ತಪ್ಪುಗಳನ್ನು ಮಾಡಿದ್ರೂ ಕೂಡ ಹಂಗಲ್ಲ ಸ್ವಾಮಿ, ಹಿಂಗೆ ಈ ಥರ ಮಾಡಿ ಈ ಥರ ಮಾಡಿ ಸರಿ ಮಾಡಿ ಅಂತ ಹೇಳೋ ರೀತಿ ಇರಬೇಕು. ಅವರಿಗೆ ಸರಿಯಾಗಿ ದಾರಿ ತೋರಿಸ್ಬಿಟ್ಟು ಅವರಿಗೆ ಹೆಲ್ಪ್ ಮಾಡೋ ಥರ ಇರಬೇಕು. ಕಸ್ಟಮರ್ ಸರ್ವಿಸ್ ಒಂದು ಕಾರ್ಪೊರೇಟ್ ಕಂಪನಿಯಲ್ಲಿ ಹೇಗೆ ಕೆಲಸ ಮಾಡುತ್ತೆ ಆ ರೀತಿ ಸರ್ಕಾರಿ ಆಡಳಿತ ಯಂತ್ರ ಕೆಲಸ ಮಾಡಬೇಕು ಅಂತ ನಾವು ಯಾವಾಗಲೂ ಹೇಳ್ತಾ ಇರ್ತೀವಿ. ಅದನ್ನು ರಿಯಲ್ ಆಗಿ ಜಾರಿಗೆ ತರೋಕ್ಕೂ ಸಾಧ್ಯ ಆಗುತ್ತೆ. ಎಷ್ಟು ಫೈಲ್ ಕ್ಲಿಯರ್ ಮಾಡಿದ್ರಿ, ಎಷ್ಟು ಜನಕ್ಕೆ ಹೆಲ್ಪ್ ಮಾಡಿದ್ರಿ ನೀವು, ಎಷ್ಟು ಜನರ ಸಮಸ್ಯೆಗಳನ್ನ ಬಗೆಹರಿಸಿದ್ರಿ, ಅದಕ್ಕೆ ತಕ್ಕಂತೆ ಪರ್ಫಾರ್ಮೆನ್ಸ್ ಆಧಾರದ ಪೇಮೆಂಟ್ ಅಂತ ಹೇಳಿದ್ರೆ ಹೆಂಗಿರುತ್ತೆ ಯೋಚನೆ ಮಾಡಿ ಸರ್ಕಾರದ ಆಡಳಿತ ಯಂತ್ರ. ಇದರಿಂದ ಪ್ರತಿಭಾವಂತ ಯುವಕರು ಕೂಡ ಸರ್ಕಾರಿ ವಲಯಕ್ಕೆ ಹೋಗೋಕೆ ಪ್ರೋತ್ಸಾಹ ಸಿಗುತ್ತೆ. ಖಾಸಗಿ ಕಂಪನಿಯಂತೆ ಕೆಲಸ ಮಾಡೋದ್ರಿಂದ ಸರ್ಕಾರದ ದುಂದು ವೆಚ್ಚಕ್ಕೂ ಕಡಿವಾಣ ಬೀಳುತ್ತೆ. ಇದೆಲ್ಲದರಿಂದ ಜನಸಾಮಾನ್ಯರ ಜೀವನ ಸರಳ ಆಗುತ್ತೆ. ಟ್ಯಾಕ್ಸ್ ಪೇಯರ್ ಇಡೀ ಆಡಳಿತ ಯಂತ್ರಕ್ಕೆ ಸಿ ಎಂ ಇಂದ ಹಿಡಿದು ಕ್ಲರ್ಕ್ ತನಕ Salary ಕೊಡ್ತಿರುವಂತಹ ಜನಸಾಮಾನ್ಯರು ಟ್ಯಾಕ್ಸ್ ಪೇಯರ್ ಮನಿ ಸರಿಯಾಗಿ ಯೂಸ್ ಆದಂಗಾಗುತ್ತೆ. ಇದೆಲ್ಲ ಸರಿ, ಬಟ್ ಹೇಗೆ ಮಾಡೋದು ಹೇಗೆ?
ಮೊದಲು ಸರ್ಕಾರ ಪ್ರತಿ ಇಲಾಖೆಗೆ, ಪ್ರತಿ ಹುದ್ದೆಗೆ ಕೆ ಪಿ ಐ ಅಂದರೆ ಕೀ ಪರ್ಫಾರ್ಮೆನ್ಸ್ ಇಂಡಿಕೇಟರ್ಸನ್ನು ಸೆಟ್ ಮಾಡಬೇಕು. ಸರ್ಕಾರಿ ನೌಕರರಿಗೆ ನಿಗದಿತ ಟಾರ್ಗೆಟ್ಗಳನ್ನು ಕೊಡಬೇಕು. ಉದಾಹರಣೆಗೆ ಆರೋಗ್ಯ ಇಲಾಖೆಯಲ್ಲಿ ಯಾವುದೇ ಒಂದು ಪರ್ಟಿಕ್ಯುಲರ್ ಕಾಯಿಲೆ ಅಥವಾ ಸೋಂಕು ಪ್ರಮಾಣವನ್ನು ಇಂತಿಷ್ಟು ವರ್ಷಕ್ಕೆ ಇಂತಿಷ್ಟು ಪರ್ಸೆಂಟ್ ಕಮ್ಮಿ ಮಾಡೋದು. ಸಾರಿಗೆ ಇಲಾಖೆಯಲ್ಲಿ ಬಸ್ ಅಥವಾ ಟ್ರೈನ್ಗಳ ಸಮಯ ಪಾಲನೆಯನ್ನು ಇಂತಿಷ್ಟು ಪರ್ಸೆಂಟ್ಗೆ ಏರಿಕೆ ಮಾಡೋದು. ಆಡಳಿತ ಹುದ್ದೆಯಲ್ಲರಿಗೆ ಇಂತಿಷ್ಟು ಟೈಮ್ಗೆ ಇಂತಿಷ್ಟು ಫೈಲ್ಸ್ ಕ್ಲಿಯರ್ ಮಾಡಬೇಕು ಅಂತ ಹೇಳೋದು. ಹೀಗೆ ಕೆ ಪಿ ಐಗಳನ್ನು ಸೆಟ್ ಮಾಡಬೇಕು. ಜೊತೆಗೆ ಈ ಟಾಸ್ಕ್ಗಳನ್ನು ಮುಗಿಸಿದಾಗ ಅವರಿಗೆ ಅಪ್ರೈಸಲ್ ಅಂದರೆ ಒಂಥರ ರೇಟಿಂಗ್ ಕೊಡೋ ವ್ಯವಸ್ಥೆ ಆಗಬೇಕು. ಸಾರ್ವಜನಿಕರು ಸಿಬ್ಬಂದಿಗೆ ಪಾಯಿಂಟ್ಸ್ ಕೊಡೋ ಥರ ಆಗಬೇಕು. ಇದಕ್ಕಾಗಿ ಹೆಚ್ಚೆಚ್ಚು ಟೆಕ್ನಾಲಜಿ ಬಳಸಬೇಕು. ರೇಟಿಂಗ್, ಒಂದು ವಸ್ತು ತಗೋಬೇಕು ಅಂದರೆ ನಾವು ರೇಟಿಂಗ್ ನೋಡ್ತೀವಿ, ಎಲ್ಲರೂ ಇದನ್ನು ಯೂಸ್ ಮಾಡಿಬಿಟ್ಟು ಪಾಸಿಟಿವ್ ಕೊಟ್ಟಿದ್ದಾರಾ ನೆಗೆಟಿವ್ ಕೊಟ್ಟಿದ್ದಾರಾ ಅಂಥೇಳಿ ಅದು ಪಬ್ಲಿಕ್ಲಿ ಇರುತ್ತೆ. ಅದೇ ರೀತಿ ಯಾರೂ ಏನು ಮಾಲ್ಫಂಕ್ಷನ್ ಮಾಡಲಿಕ್ಕೆ ಸಾಧ್ಯ ಇಲ್ಲದ ಅಥವಾ ತಿದ್ದೋಕೆ ಅಥವಾ ಎಡಿಟ್ ಮಾಡೋಕ್ಕೆ ಸಾಧ್ಯ ಇಲ್ಲದ ಒಂದು ಬ್ಲಾಕ್ ಚೈನ್ ಆಧಾರಿತ ರೇಟಿಂಗ್ ಸಿಸ್ಟಮನ್ನು ಯಾಕೆ ತರಬಾರದು ಸರ್ಕಾರ? ಆ ರೇಟಿಂಗ್ ಆಧಾರದ ಮೇಲೆ ಅವ್ರನ್ನ ಪ್ರಶ್ನೆ ಮಾಡೋಕ್ಕೆ ಯಾಕೆ ಸಾಧ್ಯ ಆಗಬಾರ್ದು? ಒಬ್ಬ ಅಧಿಕಾರಿ ಭ್ರಷ್ಟ ಇದ್ದಾನೆ ಅಂತ ಹೇಳಿದ್ರೆ ಗೌಪ್ಯವಾಗಿ ಒಬ್ಬ ವ್ಯಕ್ತಿ ಬ್ಲಾಕ್ ಚೈನ್ ಮೂಲಕ ಆತನಿಗೆ ರೇಟಿಂಗ್ ಕೊಡೋಕ್ಕೆ ಯಾಕೆ ಸಾಧ್ಯ ಆಗಬಾರ್ದು? ಆ ಡಿಪಾರ್ಟ್ಮೆಂಟ್ಗೆ, ಪರ್ಟಿಕ್ಯುಲರ್ ಅಧಿಕಾರಿಗೆ ಯಾಕೆ ನಾವು ರೇಟಿಂಗ್ ಕೊಡೋ ಸಿಸ್ಟಮ್ ಬರಬಾರ್ದು? ಫೈವ್ಗೆ ಐದಕ್ಕೆ ನಾಲ್ಕು ಸ್ಟಾರ್ ಇದೆಯಾ, ಒಂದು ಸ್ಟಾರ್ ಇದೆಯಾ, ಎರಡು ಸ್ಟಾರ್ ಇದೆಯಾ ಅನ್ನೋದು ಯಾಕೆ ಗೊತ್ತಾಗಬಾರ್ದು ಪಬ್ಲಿಕ್ಕಿಗೆ? ಇದು ಬರಲೇಬೇಕಾಗಿರೋ ವಿಚಾರ. ಆದರೆ ಇವೆಲ್ಲ ಈಸಿ ಅಲ್ಲ, ಹೇಳಿದ ತಕ್ಷಣ ಆಗುವಂಥದ್ದಲ್ಲ, ಹಾಗಂತ ಅಸಾಧ್ಯದ ಕೆಲಸನೂ ಅಲ್ಲ. ಖಾಸಗಿ ಕಂಪನಿಗಳು ಮಾಡ್ತಾ ಇಲ್ವಾ? ಯಾಕಾಗಲ್ಲ ಸರ್ಕಾರದಲ್ಲಿ? ಸರ್ಕಾರದ ಓನರ್ಗಳು, ಜನ ಡಿಸೈಡ್ ಮಾಡಬೇಕು ಅಷ್ಟೇ. Thank you so much. ಮತ್ತೆ ಮತ್ತೆ ಭೇಟಿ ಆಗ್ತಿರೋಣ. ನಮಸ್ತೆ.